ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಿರ್ತಾರೆ. ಅಂದರೆ ಈ ಪಕ್ಷ, ಸಿದ್ಧಾಂತ, ಕಾರ್ಯಕರ್ತರು, ಜನ ಇವೆಲ್ಲ ಇವೆಲ್ಲ ಕೂಡ ಏನಿದ್ರು ಬರೀ ಭಾಷಣ ಮಾಡಲಿಕ್ಕಷ್ಟೇ. ಕಾಂಗ್ರೆಸ್ಸು ಆಗ ಭಾಳ ತೀಕ್ಷ್ಣವಾಗಿ ಬಿ ಜೆ ಪಿ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಲಿಕ್ಕೆ ಹೇಳಿತ್ತು. ಮತ್ತು ಸ್ಪೀಕರ್ ಅಮಾನತು ಮಾಡಿದಾಗ ಆ ಕ್ರಮವನ್ನು ಸ್ವಾಗತಿಸಿತ್ತು. ಈಗ ಕಾಂಗ್ರೆಸ್ನವರು ಪ್ರಭ ಕಾಂಗ್ರೆಸ್ ಪ್ರತಿನಿಧಿಯಾಗಿ ನಿನ್ನೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಭೆಯಲ್ಲಿದ್ದರು, ಚರ್ಚೆ ಮಾಡಿದರು, ಅಮಾನತು ಆದೇಶವನ್ನು ವಾಪಸ್ ಪಡ್ಕೊಳ್ಳಾಗಿ. ಈಗ ಕೋರ್ಟ್ಗೆ ಹೋಗೋದು ಅಥವಾ ರಾಜ್ಯಪಾಲರ ಬಳಿಗೆ ಹೋಗೋದು ಸಹಜ. ಆಗ ಹೋಗುವಾಗ ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿದರು. ಆದರೆ ಇಲ್ಲಿವರೆಗೂ ಕೂಡ ಬಿ ಜೆ ಪಿ ನಾಯಕರು ಕೋರ್ಟ್ಗೆ ಹೋಗಿಲ್ಲ. ಒನ್ಸ್ ಅಗೇನ್ ಯಾಕೆ ಹೋಗಿಲ್ಲ ಅಂದರೆ, ನಾನು ಆಗಲೇ ಇಷ್ಟೊತ್ತು ಹೇಳಿದ್ನಲ್ಲ, ರಾಜಿ ಮಾಡ್ಕೊಂಬಿಡೋಣ ಅನ್ನುವಂಥ ದೃಷ್ಟಿಯಲ್ಲಿ ಹೋಗಿಲ್ವೋ ಅಥವಾ ರಾಜಿ ಮಾಡ್ಕೊಳ್ಬಹುದು ಅನ್ನುವಂಥ ಭರವಸೆ ಮೇಲೆ ಹೋಗಿಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿವರೆಗೂ ಹೋಗಿರಲಿಲ್ಲ. ಆಗ ಅನುಚಿತ ವರ್ತನೆ ಅಂತ ಕಾಣಿಸಿದ್ದು, ಸರಿ ಇಲ್ಲ ಅಂತ ಅನಿಸಿದ್ದು, ಈಗ ಹೇಗೆ ಸರಿಯಾಗತ್ತೆ, ಈಗ ಹೇಗೆ ಅದು ಉಚಿತವಾದಂಥ ವರ್ತನೆ ಆಗತ್ತೆ ಅನ್ನುವಂಥ ಪ್ರಶ್ನೆಗಳು ಕೇಳಿಬರ್ತಿದ್ದಾವೆ. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ವಿಧಾನಸಭೆಯಲ್ಲಿ ಅನುಚಿತ ವರ್ತನೆ ತೋರಿದ್ರು ಅನ್ನುವ ಕಾರಣಕ್ಕೋಸ್ಕರ ಹದಿನೆಂಟು ಜನ ಬಿ ಜೆ ಪಿ ಶಾಸಕರನ್ನು ಅಮಾನತು ಮಾಡಲಾಗಿತ್ತು. ಈಗ ಸರ್ಕಾರ ಮತ್ತು ಸ್ಪೀಕರ್ ಯು ಟಿ ಖಾದರ್ ಈ ಅಮಾನತು ಆದೇಶವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಇಲ್ಲಿ ಏನು ಪ್ರಶ್ನೆ ಬರ್ತಾ ಇದೆ ಅಂತಂದರೆ, ಆಗ ಅನುಚಿತ ವರ್ತನೆ ಅಂತ ಕಾಣಿಸಿದ್ದು, ಸರಿ ಇಲ್ಲ ಅಂತ ಅನಿಸಿದ್ದು, ಈಗ ಹೇಗೆ ಸರಿಯಾಗತ್ತೆ, ಈಗ ಹೇಗೆ ಅದು ಉಚಿತವಾದಂಥ ವರ್ತನೆ ಆಗತ್ತೆ ಅನ್ನುವಂಥ ಪ್ರಶ್ನೆಗಳು ಕೇಳಿಬರ್ತಿದ್ದಾವೆ. ನಿಜಕ್ಕೂ ಸರ್ಕಾರಕ್ಕೆ ಆ ಬಿ ಜೆ ಪಿ ಶಾಸಕರ ವರ್ತನೆ ಸರಿ ಇತ್ತು ಅಂತ ಅನಿಸಿದೆಯಾ ಅಥವಾ ಬೇರೆ ಏನಾದರೂ ಕಾರಣ ಇದೆಯಾ ಅಮಾನತು ವಾಪಸ್ ಪಡೀಲಿಕ್ಕೆ ಅನ್ನುವಂಥ ಅನುಮಾನ ಕೂಡ ವ್ಯಕ್ತ ಆಗ್ತಿದೆ. ಈ ಹಿನ್ನೆಲೆಯಲ್ಲಿ ನಾನು ಡೀಟೇಲಾಗಿ ಹೇಳ್ತೀನಿ. ಅದಕ್ಕೆ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ಈ ರಾಜ್ಯ ವಿಧಾನಸಭೆಯಲ್ಲಿ ಅನುಚಿತ ವರ್ತನೆ ತೋರಿದ್ರು ಅಂತೇಳಿ ಹದಿನೆಂಟು ಜನ ಶಾಸಕರನ್ನು ಅಮಾನತು ಮಾಡಿ ಈಗ ಅದು ವಾಪಸ್ ಪಡ್ಕೊಳ್ತಿದಾರಲ್ಲ, ಅಮಾನತು ಆದೇಶವನ್ನು ವಾಪಸ್ ಪಡ್ಕೊಳ್ತಿದಾರಲ್ಲ, ಇದಕ್ಕೆ ಮೂರು ಮುಖ್ಯ ಕಾರಣ ಅಂತ ಹೇಳಲಾಗ್ತಿದೆ. ಅದು ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಿದೆ. ಮೂರು ಮುಖ್ಯ ಕಾರಣಗಳು ಅಂದರೆ ಯಾವ್ಯಾವುದಪ್ಪ ಅಂದರೆ, ಒಂದು, ರಾಜಿ ರಾಜಕೀಯದ ಭಾಗವಾಗಿ ಅಮಾನತು ಆದೇಶವನ್ನು ವಾಪಸ್ ಪಡ್ಕೊಂಡಿರ್ಬೋದು ಅಂತ. ಇನ್ನೊಂದು, ಕೋರ್ಟ್ ಭಯದಿಂದ ಸರ್ಕಾರ ಹಿಂದೆ ಸರಿದಿರ್ಬೋದು, ಅಮಾನತು ಆದೇಶವನ್ನು ವಾಪಸ್ ಪಡ್ಕೊಂಡಿರಬಹುದು ಅನ್ನುವಂಥ ಚರ್ಚೆ ಆಗ್ತಿದೆ. ಮತ್ತೊಂದು, ರಾಜ್ಯಪಾಲರು ಒತ್ತಡ ಹೇರಿರಬಹುದು, ಆ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ಮತ್ತು ಸ್ಪೀಕರ್ ಯು ಟಿ ಖಾದರ್ ಮಣಿದಿರಬಹುದು ಅನ್ನುವಂತಹ ಮಾತುಗಳು ಕೇಳಿಬರ್ತಿದ್ದಾವೆ.
ಈಗ ಆ ಪೈಕಿ ಈ ರಾಜಿ ರಾಜಕೀಯದ ವಿಷಯವನ್ನು ನೋಡೋದಾದರೆ, ಭಾಳ ಸಲ ನಾವು ಬೇರೆ ಬೇರೆಯವರು ಮಾತನಾಡುವಾಗ ಅಥವಾ ಏನೋ ಬರವಣಿಗೆಗಳಲ್ಲಿ ನೋಡ್ತಿರ್ತೀವಿ, ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಿರ್ತಾರೆ. ಅಂದರೆ ಈ ಪಕ್ಷ, ಸಿದ್ಧಾಂತ, ಕಾರ್ಯಕರ್ತರು, ಜನ ಇವೆಲ್ಲ ಇವೆಲ್ಲ ಕೂಡ ಏನಿದ್ರು ಬರೀ ಭಾಷಣ ಮಾಡಲಿಕ್ಕಷ್ಟೇ ಭಾಷಣ ಮಾಡಲಿಕ್ಕಷ್ಟೇ ಸೀಮಿತ. ಉಳಿದಂತೆ ಅವರು ಕಾಂಗ್ರೆಸ್ ಮತ್ತು ಬಿ ಜೆ ಪಿಯವರು ಒಳಗೊಳಗೆ ಚೆನ್ನಾಗಿರ್ತಾರೆ, ಎಲ್ಲರೂ ಒಂದೇ ಆಗಿರ್ತಾರೆ. ಅಧಿಕಾರ ಮುಖ್ಯ. ಅಂದರೆ ನಿನ್ನ ಪಕ್ಷದಿಂದ ನೀನು ಗೆಲ್ಲು, ನನ್ನ ಪಕ್ಷದಿಂದ ನಾನು ಗೆಲ್ತೀನಿ, ಒಟ್ಟಿನಲ್ಲಿ ಅಧಿಕಾರ ಇರಬೇಕು, ಒಂದು ಸಲ ನೀನು ಗೆಲ್ಲು, ಒಂದು ಸಲ ನಾನು ಗೆಲ್ತೀನಿ ಅನ್ನೋ ರೀತಿಯಲ್ಲಿ ಒಳ ಒಪ್ಪಂದ. ಅಥವಾ ಇದು ನನಗೆ ಬಿಟ್ಕೊಟ್ಬಿಡು, ಅದನ್ನು ನಿನಗೆ ಬಿಟ್ಕೊಟ್ಬಿಡ್ತೀನಿ, ನಿನ್ನ ತಂಟೆಗೆ ನಾನು ಬರಲ್ಲ, ನನ್ನ ತಂಟೆಗೆ ನೀನು ಬರಬೇಡ ಅನ್ನುವಂತಹ ಒಂದು ರಾಜಿ ಒಪ್ಪಂದ. ನಾನು ಆಗಲೇ ಹೇಳ್ದಂಗೆ ಸಿದ್ಧಾಂತ, ಪಕ್ಷ ಅದೇ ಅದು ಸುಮ್ಮನೆ ನೆಪ ಮಾತ್ರಕ್ಕೆ ಮಾತಾಡಲಿಕ್ಕೆ, ಭಾಷಣ ಮಾಡಲಿಕ್ಕೆ ಅಥವಾ ಜನರನ್ನು ಮೂರ್ಖರನ್ನಾಗಿ ಮಾಡಲಿಕ್ಕೆ. ಸೊ ಹಿಂಗೆ ಒಂದೇ ನಾಣ್ಯದ ಎರಡು ಮುಖ ರೀತಿ ಇರುವಂಥ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಈ ಇದಕ್ಕೋಸ್ಕರ ಎಂಥ ಪರಿಸ್ಥಿತಿ ಬಂದರೂ ಕೂಡ ಏನೋ ಒಂದಾಗ್ಬಿಡ್ತವೆ. ಈಗ ನೋಡಿ, ಕಾಂಗ್ರೆಸ್ಸು ಆಗ ಭಾಳ ತೀಕ್ಷ್ಣವಾಗಿ ಒತ್ತಡ ಏರಿ ಸ್ಪೀಕರ್ ಮೇಲೆ, ಡೆಫಿನೆಟ್ಲಿ ಅದು ಒತ್ತಡ ಏರಿತ್ತು, ಅದರಲ್ಲಿ ಹಿಂದೆ ರಾಜಕೀಯ ಉದ್ದೇಶ ಇದ್ದೇ ಇರ್ತದೆ. ಬಿ ಜೆ ಪಿ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಲಿಕ್ಕೆ ಹೇಳಿತ್ತು, ಮತ್ತು ಸ್ಪೀಕರ್ ಅಮಾನತು ಮಾಡಿದಾಗ ಆ ಕ್ರಮವನ್ನು ಸ್ವಾಗತಿಸಿತ್ತು. ಈಗ ಕಾಂಗ್ರೆಸ್ನವರು ಪ್ರಭ ಕಾಂಗ್ರೆಸ್ ಪ್ರತಿನಿಧಿಯಾಗಿ ನಿನ್ನೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಭೆಯಲ್ಲಿದ್ದರು, ಚರ್ಚೆ ಮಾಡಿದರು, ಅಮಾನತು ಆದೇಶವನ್ನು ವಾಪಸ್ ಪಡ್ಕೊಳ್ಳಲಾಗಿದೆ. ಏನೋ ಬಿ ಜೆ ಪಿಯವರು ಕೂಡ ಆವಾಗ ಭಾಳ ಏನು ವೀರಾವೇಶದಿಂದ ಮಾತನಾಡಿದರು ಕಾಂಗ್ರೆಸ್ ಬಗ್ಗೆ. ಒನ್ಸ್ ಅಗೇನ್ ಏನೋ ಮೀಡಿಯಾ ಮುಂದೆ ಮಾತಾಡಿದರು, ಬಟ್ ಒಳಗೊಳಗೆ ಅಡ್ಜಸ್ಟ್ ಆಗಿದ್ದಾರೆ. ಅಡ್ಜಸ್ಟ್ ಆಗೇನೆ ಅಂದರೆ ಮುಂದೊಂದು ದಿನ ಈ ಥರ ಸಮಸ್ಯೆ ಕಾಂಗ್ರೆಸ್ ಪಕ್ಷಕ್ಕೂ ಬರ್ಬೋದು, ಕಾಂಗ್ರೆಸ್ ಶಾಸಕರಿಗೂ ಬರ್ಬೋದು ಅನ್ನೋ ಕಾರಣಕ್ಕೋಸ್ಕರ ಎದೆಯೋ ಅಥವಾ ಬೇರೆ ಬೇರೆ ಯಾಕೆ ಸುಮ್ಮನೆ ಕಿತ್ತಾಟ, ಇನ್ನು ಇನ್ನು ಮತ್ತೊಮ್ಮೆ ವಿಧಾನಸಭೆ ಅಧಿವೇಶನ ಬರುತ್ತೆ, ಓಕೆ ಆಗಿದ್ದಾಯಿತು ಮುಂದೆ ಹೋಗೋಣ ಅನ್ನೋ ದೃಷ್ಟಿಯಿಂದನೋ ಏನೋ, ಒಟ್ಟಿನಲ್ಲಿ ಈ ರಾಜಿ ಕಾರಣದಿಂದಾಗಿ ಅಮಾನತು ಆದೇಶವನ್ನು ವಾಪಸ್ ಪಡೆದಿರ್ಬೋದು ಅನ್ನುವಂಥ ಒಂದು ಚರ್ಚೆ ನಡೀತಿದೆ. ನೆಕ್ಸ್ಟು ಕೋರ್ಟ್ ಭಯ. ಕೋರ್ಟ್ ಭಯ ಅಂತಂದರೆ ಈಗ ಯಾವಾಗ ಸ್ಪೀಕರು ಹದಿನೆಂಟು ಜನ ಬಿ ಜೆ ಪಿ ಶಾಸಕರನ್ನ ಅಮಾನತು ಮಾಡಿದ್ರು, ಅವರೆಲ್ಲ ಹೊರಗಡೆ ಬಂದಿದ್ದು ಹೇಳಿದ್ದೇನು, ಇದು ಪ್ರಜಾಪ್ರಭುತ್ವ ವಿರೋಧಿ, ಪ್ರಜಾಪ್ರಭುತ್ವದ ಹರಣ ಆಗ್ಬಿಟ್ಟಿದೆ, ನಮ್ಮ ಹಕ್ಕುಗಳನ್ನು ಕಿತ್ಕೊಳ್ತಿದ್ದಾರೆ ಸ್ಪೀಕರ್ ಮತ್ತು ಸರ್ಕಾರ ಅಂತೆಲ್ಲ ಹೇಳಿದ್ರಲ್ವಾ. ಹೇಳ್ತಾ ಹೇಳ್ತಾನೆ ನಾವು ನ್ಯಾಯಾಲಯದ ಮೊರೆ ಹೋಗ್ತೀವಿ ಅಂತ. ಸಾಮಾನ್ಯವಾಗಿ ಅದು ಸಹಜ. ಒಂದು ಈ ಥರದ್ದೇನೇ ಆದ್ರಾಗ ಒಂದು ರಾಜ್ಯಪಾಲರ ಬಳಿಗೆ ಹೋಗ್ತಾರೆ, ಮತ್ತೊಂದು ಕೋರ್ಟ್ಗೆ ಹೋಗ್ತಾರೆ. ಈ ಸಮ್ಟೈಮ್ಸ್ ಇವ್ರನ್ನ ಅಮಾನತು ಮಾಡಿದಾಗಿರಲಿ, ಉಚ್ಚಾಟನೆ ಮಾಡಿದಾಗಿರಲಿ, ಶಾಸಕರನ್ನ ಬಿ ಬೇರೆ ಪ್ರಕರಣಗಳೆಲ್ಲ ಇದಾವಲ್ಲ, ಇದು ತಾತ್ಕಾಲಿಕವಾಗಿ ಮಾಡಿದಂತಹ ಒಂದು ಅಮಾನತು.
ಸೊ ಈ ಏನೋ ಈಗ ಕೋರ್ಟ್ಗೆ ಹೋಗೋದು ಅಥವಾ ರಾಜ್ಯಪಾಲರ ಬಳಿಗೆ ಹೋಗೋದು ಸಹಜ. ಹಂಗೆ ಹೋಗುವಾಗ ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿದರು. ಆದರೆ ಇಲ್ಲಿವರೆಗೂ ಕೂಡ ಬಿ ಜೆ ಪಿ ನಾಯಕರು ಕೋರ್ಟ್ಗೆ ಹೋಗಿಲ್ಲ. ಒನ್ಸ್ ಅಗೇನ್ ಯಾಕೆ ಹೋಗಿಲ್ಲ ಅಂದರೆ, ನಾನು ಆಗಲೇ ಇಷ್ಟೊತ್ತು ಹೇಳಿದ್ನಲ್ಲ, ರಾಜಿ ಮಾಡ್ಕೊಂಬಿಡೋಣ ಅನ್ನುವಂಥ ದೃಷ್ಟಿಯಲ್ಲಿ ಹೋಗಿಲ್ವೋ ಅಥವಾ ರಾಜಿ ಮಾಡ್ಕೊಳ್ಬಹುದು ಅನ್ನುವಂಥ ಭರವಸೆ ಮೇಲೆ ಹೋಗಿಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿವರೆಗೂ ಹೋಗಿರಲಿಲ್ಲ. ಅದು ಸದನದ ವ್ಯವಹಾರ, ಅದು ಅಲ್ಲಿ ಅಲ್ಲಿದ್ದನ್ನ ಏನಿದ್ರು ಸ್ಪೀಕರ್ ನೋಡ್ಕೊಳ್ಬೇಕು, ಅಥವಾ ತೀರಾ ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾದರೆ ಗವರ್ನರ್ ನೋಡ್ಕೊಳ್ಬೇಕು, ಇದು ಕೋರ್ಟ್ ವ್ಯಾಪ್ತಿಗೆ ಬರಲ್ಲ ಅನ್ನುವಂಥ ವಾದಗಳು ಕೂಡ ಕೇಳಿಬಂದಿದ್ದು. ಬಟ್ ಆದರೆ ಕಡೆ ಪಕ್ಷ ಬಿ ಜೆ ಪಿ ನಾಯಕರು ಕೋರ್ಟ್ಗೆ ಅಪ್ರೋಚ್ ಮಾಡಿ ಕೋರ್ಟ್ ಅದನ್ನು ನಿರಾಕರಿಸ್ಬೋದಿತ್ತು. ಕೋರ್ಟ್ ಹೇಳ್ಬೋದಿತ್ತು, ನೀವು ಅದು ಸದನದಲ್ಲೇ ನಡೆದಿರುವಂಥ ಏನೋ ನಡವಳಿಗಳು ಅಥವಾ ಅಲ್ಲಿ ಆಗಿರುವಂಥ ಬೆಳವಣಿಗೆ ಅದನ್ನು ಸದನದಲ್ಲೇ ಬಗೆಹರಿಸ್ಕೊಳ್ಬೇಕು, ಸ್ಪೀಕರ್ ಬಗೆಹರಿಸ್ಬೇಕು. ಯಾಕಂದರೆ speaker is the custody of the house, so ಅವರು ಬಗೆಹರಿಸ್ಬೇಕು ಅಥವಾ ರಾಜ್ಯಪಾಲರು ಬಗೆಹರಿಸ್ಬೇಕು, ನಾ ನಾವೇನು ಮಾಡಲ್ಲ ಅಂತ ಕೋರ್ಟ್ ಹೇಳಿದ ಮೇಲೆ ಇವರು ಓಕೆ, ಆ ಥರ ಹಿನ್ನಡೆ ಆಗ್ಬಿಡುತ್ತೆ ಅನ್ನೋ ಭಯ ಮೋಸ್ಟ್ಲಿ ಬಿ ಜೆ ಪಿಯವ್ರಿಗೂ ಇರ್ಬೋದು. ಕೋರ್ಟ್ಗೆ ಏನಾದರೂ ಹೋಗಿ ಕೋರ್ಟು ಈ ಅಮಾನತು ಆದೇಶವನ್ನು ವಾಪಸ್ ಪಡೆಯಿರಿ, ಇದು ಸರಿಯಾದ ಕ್ರಮ ಅಲ್ಲ ಅಂತ ಹೇಳಿದರೆ ಆಗ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗ್ತಿತ್ತು, ಸ್ಪೀಕರ್ಗೆ ಮುಜುಗರ ಆಗ್ತಿತ್ತು. ಅದು ಆಗಬಾರ್ದು ಅನ್ನುವಂಥ ಉದ್ದೇಶವೂ ಇರ್ಬೋದು. ನಾನು ಅದಕ್ಕೆ ಹೇಳಿದ್ದು ಕೋರ್ಟ್ ಭಯ ಅಂತ. ಅಂದರೆ ನಾನು ಹೇಳಿದಲ್ಲ, ಒಂದು ರಾಜಿ, ಇನ್ನೊಂದು ಕೋರ್ಟಿನ ಭಯ, ಮುಂದೆ ಏನಾಗ್ಬೋದು, ಮತ್ತು ಇದು ಈ ಥರದ್ದೊಂದು ಪ್ರೆಸಿಡೆಂಟ್ನ ಸೆಟ್ ಮಾಡಬಾರ್ದು ಅಂತ. ಆ ಕಾರಣಕ್ಕೋಸ್ಕರ ಕೋರ್ಟಿನ ಕೋರ್ಟಿನ ಭಯಕ್ಕೋಸ್ಕರ ಕೂಡ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಒಂದಾಗಿ ರಾಜಿ ಮಾಡಿಕೊಂಡಿರ್ಬೋದು, ಅಮಾನತು ಆದೇಶವನ್ನು ವಾಪಸ್ ಪಡೆದಿರ್ಬೋದು ಅನ್ನುವಂಥ ಒಂದು ಚರ್ಚೆ ರಾಜ್ಯ ರಾಜಕಾರಣದಲ್ಲಿ ನಡೆದಿದೆ. ಇವರು ಎಲ್ಲರದು ಅದೇ ಏನು ಅಂದರೆ, ನೀನು ನನಗಾದರೆ ನಾನು ನಿನಗೆ, ನೀನು ನನ್ನ ಜೊತೆ ಇವತ್ತು ನೀನು ನನ್ನ ಜೊತೆಗಿದ್ದರೆ ನಾಳೆ ಅಂದರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಾನು ನಿಮ್ಮ ಜೊತೆ ಇರ್ತೀವಿ ಅನ್ನುವಂಥ ಒಂದು ಧೋರಣೆ. ಅದರ ಮುಂದುವರೆದ ಭಾಗವಾಗಿ ಕೋರ್ಟಿನ ವಿಷಯದಲ್ಲೂ ಕೂಡ ಈಗ ಯಾಕೆ ಸುಮ್ಮನೆ ಕೋರ್ಟ್ಗೆ ಹೋಗೋದು ಅಂತ ಅವರು ಅಂದ್ಕೊಂಡಿರ್ಬೋದು, ಕೋರ್ಟ್ಗೆ ಹೋಗಿ ಹೆಚ್ಚು ಕಡಿಮೆ ಆಗ್ಬಿಡ್ಬೋದು ಅಂತೇಳಿ ಕಾಂಗ್ರೆಸ್ನವರು ಕೂಡ ಅಂದ್ಕೊಂಡಿರ್ಬೋದು. ಸೊ ಕೋರ್ಟ್ನ ವಿಷಯಕ್ಕೆ ಎದುರಿ ಇಬ್ಬರು ಎದುರಿದ್ದಾರೆ, ಹಂಗಾಗಿ ರಾಜಿಗೆ ಮುಂದಾಗಿದ್ದಾರೆ, ಅಮಾನತು ಆದೇಶವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಇನ್ನೊಂದು ಚರ್ಚೆ ಆಗ್ತಿದೆ. ಇನ್ನೊಂದು ಪ್ರಮುಖವಾಗಿ ಕೇಳಿಬರ್ತಿರುವಂತಹ ಮಾತೇನು ಅಂತಂದರೆ, ರಾಜಭವನದ ಒತ್ತಡ ಸ್ಪೀಕರ್ ಮೇಲೆ ಮತ್ತು ಸರ್ಕಾರದ ಮೇಲೆ ಇತ್ತು ಅಂತ. ಏಕೆಂದರೆ ಇದು ಇಮ್ಮಿಡಿಯೇಟ್ಲಿ ಎಲ್ಲಿ ಶಾಸಕರ ಅಮಾನತಾದಾಗ ಅವರು ಇಮ್ಮಿಡಿಯೇಟ್ಲಿ ಹೋಗಿದ್ದೇ ರಾಜ್ಯಪಾಲರ ಬಳಿಗೆ. ಆಗಲೇ ಅವರು ಭರವಸೆ ಕೊಟ್ಟಿದ್ರಂತೆ, ಸ್ಪೀಕರ್ ಜೊತೆ ಮಾತಾಡ್ತೀನಿ, ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀನಿ ಅಂತ.
ಇಲ್ಲಿ ಇನ್ನೊಂದು ವಿಷಯವನ್ನು ಗಮನಿಸಬೇಕೇನಂತಂದರೆ, ಈ ಅಮಾನತು ಆದೇಶವನ್ನು ವಾಪಸ್ ಪಡ್ಕೊಂಡಂತಹ ಸಭೆ ನಡೆದ ಕೆಲವೇ ಹೊತ್ತಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯಪಾಲ ರಾಜ್ಯಭವನಕ್ಕೆ ಹೋಗ್ತಾರೆ, ರಾಜ್ಯಪಾಲರನ್ನ ಭೇಟಿ ಮಾಡ್ತಾರೆ. ಅವರು ಆಮೇಲೆ ಹೇಳ್ಬೋದು ಬಿಡಿ, ಉಪಯೋಗ ಕುಶಲೋಪರಿಗೆ ಹೋಗಿದ್ವಿ ಅಥವಾ ಬೇರೆ ಏನೋ ವಿಷಯ ಚರ್ಚೆ ಮಾಡೋಕ್ಕೆ ಹೋಗಿದ್ವಿ ಅಂತ. ಬಟ್ ಹೋಗಿದ್ದರು, ಚರ್ಚೆ ಮಾಡಿದರು. ಇದು ಒಂದು ಪೂರಕವಾದಂಥ ಬೆಳವಣಿಗೆ ಅಥವಾ ಕಾಕತೀಯ ಕಾಕತಾಳೀಯವಾದಂಥ ಬೆಳವಣಿಗೆ. ಇದ್ರ ಹೊರತಾಗಿ ನಾನಾಗಲೇ ಹೇಳ್ದಂಗೆ ಬಿ ಜೆ ಪಿ ನಾಯಕರು ಒಂದು ಸಲ ಅಲ್ಲ, ಪದೇ ಪದೇ ಹೋಗಿ ರಾಜಭವನದ ಮೇಲೆ ನೀವು ಸರ್ಕಾರಕ್ಕೆ ಹೇಳಿ, ಸರ್ಕಾರಕ್ಕೆ ಸೂಚನೆ ಕೊಡಿ ಅಂತ ಹೇಳಿದರು. ರಾಜಭ ರಾಜ್ಯಪಾಲರು ಕೂಡ ಹೇಳಿದರು ಇದು ಸರಿಯಾದ ನಡೆಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಸ್ಪೀಕರ್ ಯು ಟಿ ಖಾದರ್ ಅವರಿಗೆ ಪತ್ರವನ್ನು ಬರೆದಿದ್ದರು. ಅಂದರೆ ಇದು ಬಹಿರಂಗವಾಗಿ ಆದಂಥ ಪ್ರಕ್ರ ಪತ್ರ ಬರೆಯೋದು ಅಂದ್ರೇನು, ಅಧಿಕೃತವಾಗಿ ಆಗುವಂಥ ಒಂದು ಕರೆಸ್ಪಾಂಡೆನ್ಸ್. ಆದರೆ ಅದು ಹಂಗೆ ಬರೆದಿದ್ದಾರೆ ಅಂದರೆ ಅರ್ಥನೇ ನನ್ನ ನಿಲುವು ಇದು ಅಂತ ಅವರು ತಿಳಿಸಿದ್ದಾರೆ. ಅದಕ್ಕೆ ಮಿಗಿಲಾಗಿ ಬೇರೆ ರೀತಿಯಲ್ಲಿ ಕೂಡ ಒತ್ತಡವನ್ನು ಹೇರಿರ್ತಾರೆ. ಆ ಒತ್ತಡಕ್ಕೆ ಸರ್ಕಾರ ಮತ್ತು ಸ್ಪೀಕರ್ ಮಣಿದಿರ್ಬೋದು, ಮಣಿದು ಅಮಾನತು ಆದೇಶವನ್ನು ವಾಪಸ್ ಪಡೆದಿರ್ಬೋದು ಅನ್ನುವಂಥ ಚರ್ಚೆ ರಾಜ್ಯ ರಾಜಕಾರಣದಲ್ಲಿ ನಡೀತಿದೆ. ಆಗಲೇ ಹೇಳ್ದಂಗೆ ಎಲ್ಲ ರಾಜಕಾರಣಿಗಳು ಅಥವಾ ಎಲ್ಲ ರಾಜಕೀಯ ಪಕ್ಷಗಳು ಒಂದೇ ಅಧಿಕಾರದ ವಿಷಯಕ್ಕೆ ಬಂದರೆ. ಹಾಗಾಗಿ ಅವತ್ತು ಅನುಚಿತ ವರ್ತನೆ ಅಂತ ಅನಿಸಿದ್ದು ಈಗ ಸರಿ ಅಂತ ಅನಿಸಿರ್ಬೋದು. ಈಗ ನೋಡಿ, ಈಗ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಈ ಹದಿನೆಂಟು ಶಾಸಕರನ್ನು ಅಮಾನತುಗೊಳಿಸಲಾಯಿತು. ಆಮೇಲೆ ಮೂವತ್ತೊಂದರವರೆಗೆ, ಅಂದರೆ ಸೆಪ್ಟೆಂಬರ್ ಮೂವತ್ತೊಂದರವರೆಗೆ ಅವರು ಶಿಕ್ಷೆಯನ್ನು ಇತ್ತು, ಅಮಾನತು. ಅಲ್ಲಿವರೆಗೆ ಅವರು ವಿಧಾನಸಭೆಯ ಕಲಾಪಗಳಲ್ಲಿ ಭಾಗವಹಿಸೋಂಗಿಲ್ಲ, ಕಮಿಟಿ ಮೀಟಿಂಗ್ಗಳಲ್ಲಿ ಭಾಗವಹಿಸೋಂಗಿಲ್ಲ, ಸರ್ಕಾರದಿಂದ ಅನುದಾನವನ್ನು ಟಿ ಎ ಡಿಯನ್ನು ಪಡ್ಕೊಳ್ಳೋಂಗಿಲ್ಲ ಅನ್ನೋ ರೀತಿಯಲ್ಲಿ ಇತ್ತು. ಅಂದರೆ ಶಾಸಕರಾಗಿ ಅವರು ಕೆಲಸ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಇತ್ತು. ಸೊ ಇದು ಒಂದು ಈಗ ಈ ಆದೇಶವನ್ನು ಹಿಂಪಡೆದುಕೊಳ್ಳೋದ್ರಿಂದ ಮತ್ತು ಇದು ಶಾಸಕರಿಗೆ ಒಂದು ಸ್ವಲ್ಪ ತೊಂದರೆ ಆಗಿದೆ. ಯಾಕೇಳಿ T A D A claim ಮಾಡೋಂಗಿಲ್ಲ, ಕಮಿಟಿ ಮೀಟಿಂಗ್ ಅಟೆಂಡ್ ಮಾಡೋಂಗಿಲ್ಲ, ಸೆಷನ್ ಬಿಡಿ ಒನ್ಸ್ ಇನ್ ಅ ವೈಲ್ ಅದು ಆಗ್ತಿರುತ್ತೆ. ಆವಾಗ ಅದು ಮತ್ತು ಮುಂದಿನ ಸೆಷನ್ ಒಳಗಡೆ ಈಗ ಅಲ್ಲದೆ ಇದ್ದರೂ ಮುಂದಿನ ಸೆಷನ್ ಒಳಗಡೆ ಖಂಡಿತ ಇದು ಆಗ್ತಿತ್ತು. ಆದರೆ ಅಲ್ಲಿವರೆಗೆ ಏನೂ ಮಾಡೋಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಶಿವಮೊಗ್ಗದಲ್ಲಿ ಅಲ್ಲಿ ಕೆ ಡಿ ಪಿ ಸಭೆಗೆ ಹೋಗಿದ್ದಕ್ಕೆ ಶಾಸಕರು ವಿರೋಧ ವ್ಯಕ್ತ ಆಗಿತ್ತು. ಕೆ ಡಿ ಪಿ ಸಭೆಗೆ ಹೋಗಂಗಿಲ್ಲ, ಅಥವಾ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಬೇರೆ ಏನೇನೋ ಸಭೆಗಳಿರ್ತವೆ, ಆ ಸಭೆಗಳಿಗೆ ಹೋಗಂಗಿಲ್ಲ. ಮತ್ತು ಇಲ್ಲಿ ವಿಧಾನಸಭೆಯಲ್ಲಿ ಬೇರೆ ಬೇರೆ ಕಮಿಟಿ ಮೀಟಿಂಗ್ಗಳಿರ್ತವೆ, ಆ ಸಮ್ ಸಮಿತಿ ಕಮಿಟಿ ಮೀಟಿಂಗ್ಗಳಿಗೆ ಹೋಗೋಂಗಿಲ್ಲ. ಮತ್ತು ಅದಕ್ಕೆ ಅವ್ರಿಗೆ ಬೆಂಗಳೂರು ಬರಲಿಕ್ಕೆ ಮತ್ತು ಹೋಗಲಿಕ್ಕೆ ಅಂತೇಳಿ ಭತ್ಯೆ ಕೊಡ್ತಿದ್ರು, ಆ ಭತ್ಯೆನ ಕ್ಲೇಮ್ ಮಾಡೋಂಗಿಲ್ಲ. ಸೊ ಇದೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಿದ್ರು ಶಾಸಕರು. ಅದಕ್ಕೆಲ್ಲದಕ್ಕೂ ಈಗ ಫುಲ್ ಫುಲ್ ಸ್ಟಾಪ್ ಬಿದ್ದಿದೆ.
ಒನ್ಸ್ ಅಗೇನ್ ಅವರು ಅದೇ ಕಾರಣಕ್ಕೋಸ್ಕರ ಅವರು ಕೂಡ ಬಿ ಜೆ ಪಿಯವರು ಕೋರ್ಟ್ಗೂ ಹೋಗದೆ ರಾಜ್ಯಪಾಲರಿಂದ ಹೇಳಿಸಿ ಸರ್ಕಾರಕ್ಕೆ ಕೇಳಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಲ ಆ್ಯಕ್ಚುಲಿ ಪ್ರತಿಭಟನೆ ಎಲ್ಲ ಕರೆದಿದ್ರು ಬಿ ಜೆ ಪಿಯವರು. ಆದರೆ ಅದನ್ನ ತೀವ್ರವಾಗಿ ಪ್ರತಿಭಟನೆ ಮಾಡಲಿಲ್ಲ, ಸಾಫ್ಟಾಗಿ ಮಾಡಿ ಸುಮ್ಮನೆ ಏನೋ ನೆಪ ಮಾತ್ರಕ್ಕೆ ಮೀಡಿಯಾ ಕನ್ಸಂಪ್ಷನ್ಗೆ ಅಂತೀವಲ್ಲ ಹಂಗೆ ಮಾಡಿ ಮುಗಿಸಿದ್ರು. ಸೊ ಎಂಟೈರ್ ಪ್ರೋಸೆಸ್ ಅಂದರೆ ಅವತ್ತು ಅಮಾನ ಇವರು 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 ಶಾಸಕರಾಗಲಿಕ್ಕೇ ಯೋಗ್ಯರಲ್ಲ ಅಂಥೇಳಿ ಅಮಾನತ್ತು ಮಾಡಿ ಈಗ ಅವರು ಸರ್ವೋತ್ತಮರು ಅಂತೇಳಿ ಅಮಾನತು ಆದೇಶವನ್ನು ಸರ್ಕಾರ ವಾಪಸ್ ಪಡೆದಿದೆ. ಇನ್ನು ವೀಕ್ಷಕರಾದಂಥ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ಅಂದರೆ ಸರ್ಕಾರ ಸ ಕ್ರಮ ಸರಿನಾ, ಬಿ ಜೆ ಪಿ ಶಾಸಕರ ಕ್ರಮ ಸರಿನಾ, ಬಿ ಜೆ ಪಿ ಸರಿನಾ, ಕಾಂಗ್ರೆಸ್ ಸರಿನಾ, ಮತ್ತು ಸ್ಪೀಕರ್ ಸರಿನಾ ಅನ್ನೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.